ಈ ನಾಲ್ಕೈದು ಜನ ಗೂಂಡಾಗಳೇನಿದ್ದಾರೆ, ಒಂದು ಬಾರ್ನಲ್ಲಿ ಚೆನ್ನಾಗಿ ಎಣ್ಣೆ ಹೊಡ್ಕೊಂಡು ತಯಾರಾಗ್ತಾರೆ. ಅವನಿಗೆ ಇಲ್ಲಿ ಕಾಲಿಡ ಆಗಿಲ್ಲ, ರಿಪಬ್ಲಿಕ್ ಆಫ್ ಬೆಳ್ತಂಗಡಿ. ನೀವು ಸೊಮೋಟೋ ಕೇಸ್ ಹಾಕಿ ಅವನ್ನ ಡ್ರಿಲ್ ಮಾಡ್ಬೇಕಿತ್ತು ಮಹೇಶ್ ಶೆಟ್ಟಿ ತಿಮ್ಮರೋಡಿನ. ಏನಪ್ಪಾ ಮಾತಾಡ್ತಾ ಇರೋದು ನೀನು ಅಂತ. ನಾಳೆ ನಾನೇನಾದ್ರೂ ಧರ್ಮಸ್ಥಳಕ್ಕೆ ಬರ್ಬೇಕು ಅಂತಂದ್ರೆ ನಿಮ್ ಪರ್ಮಿಷನ್ ತಗೊಂಡ್ ಬರ್ಬೇಕಾ ಏನ್ ಹೇಳಿ? ಯಾರು ಪ್ರಜ್ವಲ್ ಗೌಡ ಅನ್ನೋನ್ ಮೇಲೆ ಕೇಸ್ ಆಗಿದೆ, ಮನೋಜ್ ಅನ್ನೋನ್ ಮೇಲೆ ಕೇಸ್ ಆಗಿದೆ, ಒಂದ್ ಐದಾರು ಜನ ಚಿಲ್ಲರೆ ರೌಡಿಗಳ ಮೇಲೆ ಕೇಸ್ ಆಗಿದೆ. ನಿಮ್ಮ ಅಪ್ಪನ ಮನೆ ಆಸ್ತಿ ಎಲ್ಲ ಬೆಳ್ತಂಗಡಿ. ಮಹೇಶ್ ಶೆಟ್ಟಿ ಅವ್ರ ಅಪ್ಪಂದು ಅಲ್ಲ, ಇವನ್ ಯಾರೋ ಇದನ್ನಲ್ಲ ಪ್ರಜ್ವಲ್ ಅವ್ರ ಅಪ್ಪಂದು ಅಲ್ಲ, ಅವನ್ ಯಾರೋ ಮನೋಜ್ ಇದನ್ನಲ್ಲ ಅವ್ರ ಅಪ್ಪಂದು ಅಲ್ಲ. ಮಹೇಶ್ ಶೆಟ್ಟಿ ತಿಮ್ಮರೋಡಿಯನ್ನ ಬಂಧಿಸಿ ಕರ್ಕೊಂಡೋಗ್ ಕೂರ್ಸಿ ಎರಡು ಒದಿರಿ. ಇವ್ರ ಹಿಂದೆ ನಾಲ್ಕೈದು ಜನ ಜೈಕಾರ ಕೂಗೋರಿದ್ದಾರೆ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ? ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಕೇಸ್ ಆಗುತ್ತೆ, ಇನ್ನೂರ ಐವತ್ತೈದು ಮತ್ತು ಇನ್ನೂರ ಐವತ್ತಾರನೇ ನಂಬರು. ಯಾಕೆ ಆ ಕೇಸ್ ವಜಾ ಆಯ್ತು? ಯಾವ ಇನ್ಸ್ಪೆಕ್ಟರ್ ನೀವು ಯೋಗೇಶ್ ಹೇಳ್ತಿರ್ತೀರಿ, ಅವರು ಸೊಮೋಟೋ ಕೇಸನ್ನ ಹಾಕಿರ್ತಾರೆ. ಇದ್ದಿದ್ದು ಎರಡು ಮೂರು ದಿನ ಅಷ್ಟೇ ಅಲ್ಲಿ ಡ್ಯೂಟಿಲಿ. ಅದಾದ ಮೇಲೆ ಭಾಸ್ಕರ್ ರೈ ಬರ್ತಾರೆ. ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮಾತಾಡ್ಬೇಕಾದ್ರೆ ಯೋಗೇಶ್ ಹೆಸರು ಹೇಳ್ತಾರೆ ಹೊರತು ಭಾಸ್ಕರ್ ರೈ ಹೆಸರು ಹೇಳೋದೇ ಇಲ್ಲ. ಇವರ ಟಾರ್ಗೆಟ್ ಧರ್ಮಸ್ಥಳನೇ. ನಾಳೆ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ, ನಾಳಿದ್ದು ನಂಜನಗೂಡಿಗೆ ಬರ್ತಾರೆ, ನೆಕ್ಸ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾರೆ. ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಇವತ್ತು ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತಾನೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಆ ನಿನ್ನೆ ನಡೆದಂತಹ Ujire ಯಲ್ಲಿ ಡ್ರಾಮಾ ಎಲ್ಲರೂ ನೋಡಿರ್ತೀರಿ. ಏನೇನಾಯಿತು, ಯಾರ್ಯಾರು ಪ್ರತಿಭಟನೆ ಮಾಡಿದ್ರು, ಯಾರ್ಯಾರು ಹೋರಾಟವನ್ನ ಹತ್ತಿಕ್ಕುವಂತಹ ಪ್ರಯತ್ನ ಆಯಿತು, ಒಂದು ರಾಮೋತ್ಸವವನ್ನ ಮಾಡೋದನ್ನ ಸಹಿಸ್ಕೊಳ್ದಲೆ ಅಲ್ಲಿರುವಂತಹ ಹೊಟ್ಟೆ ಉರಿಯನ್ನ ಯಾವುದೋ ಬಾರ್ನಲ್ಲಿ ನಾಲ್ಕು ಜನ ಕುಡ್ಕೊಂಡು ಒಂದು ಪ್ಲಾನ್ ಮಾಡಿಕೊಂಡು ಯಾರನ್ನ ಓಡಿಸ್ಬೇಕು ಅನ್ನುವಂಥ ಪ್ಲಾನನ್ನು ಮಾಡಿದ್ರು, ಅದೆಲ್ಲ ನಿಮಗೆ ಗೊತ್ತು. ಫಸ್ಟ್ ನಡೆದಿರುವಂಥ ವಿಚಾರನ ಹೇಳ್ಬಿಡ್ತೀನಿ, ಅದನ್ನು ಅರ್ಥ ಮಾಡ್ಕೊಬಿಡಿ. ಅದಾದಮೇಲೆ ಒಂದಷ್ಟು ಪ್ರಶ್ನೆಗಳು ನಾನು ಪೊಲೀಸ್ ಇಲಾಖೆಗೆ ಕೇಳಬೇಕು, ಅದನ್ನು ಕೇಳ್ತೀನಿ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಹೋರಾಟ ಆಗುತ್ತೆ ಅಥವಾ ಒಂದು ಸಮಾವೇಶ ಆಗುತ್ತೆ. ಆ ಸಮಾವೇಶದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಒಂದು ಪ್ರಶ್ನೆಯನ್ನು ಹುಟ್ಟಾಕ್ತಾರೆ. ಒಂದು ಮೂವತ್ತು ನಿಮಿಷದ ವಿಡಿಯೋ ನಮ್ಮ ಭಾವನೆಗೆ ಧಕ್ಕೆ ತರುವಂಥದ್ದು ಮಾಡುತ್ತಾ ಅಥವಾ ನಮ್ಮ ಧಾರ್ಮಿಕ ಶ್ರದ್ಧೆಯನ್ನು ಪ್ರಶ್ನೆ ಮಾಡುವಂತಹ ಶಕ್ತಿಯನ್ನು ಹುಟ್ಟಾಕುತ್ತಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಅದೇ ರೀತಿಯ ಒಂದು ಟೋನ್ನಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ.
ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ?
ಆ ಪ್ರಶ್ನೆ ಕೇಳಿದ ಮೇಲೆ ಏನಾಗುತ್ತೆ, ಮಹೇಶ್ ಶೆಟ್ಟಿ ತಿಮ್ಮ ರೌಡಿ ಅವರು ಒಂದು ಮಾತನ್ನ ಹೇಳ್ತಾರೆ. ಚಕ್ರವರ್ತಿ ಸೂಲಿಬೆಲೆಗೆ ಸು ಅಂತ ಒಂದು ಪದವನ್ನ ಬಳಸಿ ಈ ವ್ಯಕ್ತಿ ಏನ್ ಹೇಳೋದು, ಬರ್ಲಿ ಇಲ್ಲಿ Ujire ಗೆ ಚಪ್ಪಲಿಲಿ ಹೊಡಿತೀನಿ ಅಂತ ಹೇಳ್ತಾರೆ.
ಮೊನ್ನೆ ಮೊನ್ನೆ ಮಂಗಳೂರಿಗೆ ಪುನಃ ಬಂದಿದ್ದಾನೆ. ಇನ್ನು ಇಲ್ಲಿಗೆ ಇಲ್ಲಿಗೆ ಅಂತೂ ಕಾಲಿಡ್ಲಿಕ್ಕಿಲ್ಲ. ಇಲ್ಲಿಗೆ ಕಾಲಿಟ್ರೆ ಮೆಟ್ಟಿತ್ತು ನಾವು ಹಾಕಿದ ಮೆಟ್ಟಲ್ಲಿ ಹಾಕು, ಮೆಟ್ಟ ಹಾಕುದಿಲ್ಲ, ಬೇರೆಯವ್ರದ್ದು ಮೆಟ್ಟಲ್ಲಿ ಹೊಡಿತೇನೆ.
ಅದಕ್ಕೆ ತಕ್ಕಂತೆ ಪುನೀತ್ ಕೆರೆಹಳ್ಳಿ ಅವರು ಚಕ್ರವರ್ತಿ ಸೂಲಿಬೆಲೆಯವರ ಪರಮ ಅನುಯಾಯಿಯಾಗಿರೋ ಕಾರಣಕ್ಕೆ ಅವರು ಕೂಡ ಹೇಳ್ತಾರೆ, ನಾನು ಚಕ್ರವರ್ತಿನೇ, ನಾನು ಚಕ್ರವರ್ತಿ ಸೂಲಿಬೆಲೆನೇ, ನಾನು ಬರ್ತೀನಿ, ನನ್ಗೆ ಓಡಿ ನೋಡೋಣ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಾನು ಉಜಿರೆಗೆ ಬರ್ತೀನಿ ಅಂತ ಡಿಸೈಡ್ ಆಗುತ್ತೆ. ಉಜಿರೆ ಕಾರ್ಯಕ್ರಮ ರಾಮೋತ್ಸವಕ್ಕೆ ಏನು ಚಕ್ರವರ್ತಿ ಸೂಲಿಬೆಲೆ ಅವರು ಬರ್ತಾರೆ, ಅವರು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮುಗಿಸ್ತಾರೆ. ಅದೇ ಕಾರ್ಯಕ್ರಮಕ್ಕೆ ನಾನು ಚಕ್ರವರ್ತಿ ಅನ್ನುವಂತಹ ಒಂದು ಪ್ಲೇ ಕಾರ್ಡನ್ನು ಇಟ್ಕೊಂಡು ಬಂದಂಥ ಪುನೀತ್ ಕೆರೆಹಳ್ಳಿ ಅವರನ್ನ ಪೊಲೀಸ್ ಅಧಿಕಾರಿಗಳು ತಡೀತಾರೆ. ತಡೆದು ನೀವು ಒಳಗೆ ಬರೋ ಹಾಗಿಲ್ಲ, ನೀವು ಬಂದ್ರೆ ಶಾಂತಿ ಸುವ್ಯವಸ್ಥೆ ಹಾಳಾಗೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ನಿಮ್ಮನ್ನ ಅಲೋ ಮಾಡ್ತಾ ಇಲ್ಲ ಅನ್ನೋ ಮಾತನ್ನ ಹೇಳಿ ಪೊಲೀಸರು ತಡೀತಾರೆ. ವೆರಿ ಗುಡ್, ಡಿ ಸಿ ಆದೇಶವನ್ನು ಪಾಲಿ ಪರಿಪಾಲನೆ ಮಾಡಬೇಕು, ನೀವು ಮಾಡ್ತಾ ಇದ್ದೀರಿ, ಕರೆಕ್ಟ್, ತಪ್ಪಿಲ್ಲ. ಅದಾದ ಮೇಲೆ ನಡೆಯುತ್ತೆ ನೋಡಿ ಡ್ರಾಮಾ. ಈ ನಾಲ್ಕೈದು ಜನ ಗೂಂಡಾಗಳೇನಿದ್ದಾರೆ, ಒಂದು ಬಾರ್ನಲ್ಲಿ ಚೆನ್ನಾಗಿ ಎಣ್ಣೆ ಹೊಡ್ಕೊಂಡು ತಯಾರಾಗ್ತಾರೆ. ಎಣ್ಣೆ ಅಂತಂದ್ರೆ ಗೊತ್ತಲ್ಲ, ಬ್ರ್ಯಾಂಡಿ, ವಿಸ್ಕಿ, ರಮ್ಮು, ಬಿಯರು, ಇದನ್ನ ತಗೊಂಡು ತಯಾರಾಗ್ತಾರೆ. ಅವ್ರು ಕುಡಿಯೋ ತಪ್ಪು ನಾನು ಹೇಳಕ್ ನಾನು ಯಾರೂ ಅಲ್ಲ. ತಯಾರಾಗ್ತಾರೆ, ಗಲಾಟೆ ಮಾಡ್ಬೇಕು ಅಂತಾನೆ ಕುಡಿತಾರೆ. ಕುಡ್ದು ಸೀದಾ ಬರ್ತಾರೆ ಇಲ್ಲಿಗೆ. ಬಂದ್ಬಿಟ್ಟು ಏಯ್ ಅಂತ ಮಗ ಇಂಥ ಮಗ, ಅವ್ನು ಅಂತವನು ಇಂಥವ್ನು, ಒಳಗ್ ಬರಬಾರ್ದು, ಬರಕ್ ಬಿಡಬಾರ್ದು ಅಂತ ಕಿಚ್ಚೆಲ್ಲ ಎಲ್ಲ ಆಡೇಳ್ತಾರೆ, ನಾಟಕ ಆಡ್ತಾರೆ. ಓಕೆ, ಈ ಎಲ್ಲಾ ವಿಚಾರಗಳನ್ನ ನೀವು ನೋಡೋದ್ರ ಮೇಲೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕ್ಲಿಯರ್ ಆಗಿ ಕಮೆಂಟ್ ಹಾಕಿ. ತಿಮರೋಡಿ ಕರೆಕ್ಟ್ ಆಗಿ ಮಾಡಿದ್ದಾರೆ, ನಮ್ಮಣ್ಣ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತಂದ್ರೆ ಹಾಗೆ ಕಮೆಂಟ್ ಹಾಕಿ, ನಿಮ್ಗಳ ಮನಸ್ಥಿತಿ ಗೊತ್ತಾಗ್ಬೇಕಲ್ಲ. ತಿಮರೋಡಿ ಪ್ರಚೋದನೆಯನ್ನ ಕೊಟ್ಟು ಅವನಿಗೆ ಇಲ್ಲಿ ಕಾಲಿಡಾಗಿಲ್ಲ, ರಿಪಬ್ಲಿಕ್ ಆಫ್ ಬೆಳ್ತಂಗಡಿ, ಇದು ನನ್ನ ಕ್ಷೇತ್ರ, ಇದು ನನ್ನೂರು, ಇಲ್ಲಿ ಯಾವನೇ ಬರ್ಬೇಕು ಅಂತಂದ್ರು ನನ್ನ ಪರ್ಮಿಷನ್ ತಗೊಂಡ್ ಬರ್ಬೇಕು, ನನ್ನ ಭಿಕ್ಷೆಯಲ್ಲಿ ಬರ್ಬೇಕು ಅನ್ನೋ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಂಗಿತ್ತದು. ಪೊಲೀಸವರು ಅದಕ್ಕೆ ಕುಣ್ದಂಗಿತ್ತಲ್ಲ ಅಂತ ನನ್ನ ಪ್ರಶ್ನೆ. ಯಾಕೆ ಅಂತ ಹೇಳ್ತೀನಿ. ಈ ಕಚಡಗಳು ಯಾರು ಎಣ್ಣೆ ಹೊಡ್ಕೊಂಡು ಬಂದು ದಾಂಧಲೆ ಮಾಡ್ತಾರೆ, ಒಬ್ಬ ವ್ಯಕ್ತಿಯನ್ನ ತಡೀತಾರೆ ಅಂತಂದ್ರೆ ಎಷ್ಟು ಫ್ರೀಡಮ್ ಕೊಟ್ಟಿದ್ದೀರಿ ನೀವು ಆ ಕ್ಷೇತ್ರದಲ್ಲಿ? ಅವನು ಯಾವಾಗ ಫಸ್ಟ್ ಇಲ್ಲಿ ಬಂದ್ರೆ ಚಪ್ಪಲಿ ಹೊಡಿತೀನಿ ಅಂತ ಅಂದಾಗ ನೀವು ಸೊಮೋಟೋ ಕೇಸ್ ಹಾಕಿ ಅವನ್ನ ಡ್ರಿಲ್ ಮಾಡ್ಬೇಕಿತ್ತು ಮಹೇಶ್ ಶೆಟ್ಟಿ ತಿಮರೋಡಿನ. ಏನಪ್ಪಾ ಮಾತಾಡ್ತಾ ಇರೋದ್ ನೀನು ಅಂತ. ನನಗೆ ಬಹಳಷ್ಟು ಬೇಜಾರಾಗುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿರಿಯರು, ಅವ್ರ ಬಗ್ಗೆ ನಾವು ಏಕವಚನದಲ್ಲಿ ಮಾತಾಡ್ಬೇಕಲ್ಲ ಅಂತಂದ್ರೆ ಮಾತಾಡ್ಲೇಬೇಕು.
ಯಾಕೆಂತಂದ್ರೆ ಅವ್ನು ಚಿಗುರ್ಕೊಬಿಡ್ತಾನಿಲ್ಲ ಅಂದ್ರೆ ಮಾತ್ ತೆಗೆದ್ರೆ ಅವ್ನು ಅಂತ ಮಗ ಇಂಥ ಮಗ, ಅಯ್ಯೋ ಏನ್ ನಿನ್ ಬಾಯಿಗೆ ಯಾರಪ್ಪ ನಿನಗೆ ಭಾಷೆ ಹೇಳ್ಕೊಟ್ಟವನು? ಆ ನಿನ್ ತಾಯಿ ಇದೇ ಭಾಷೆ ಹೇಳ್ಕೊಟ್ಟಿದ್ದ ನಿನಗೆ? ನನಗ್ ಬರಲ್ವಾ ಮಾತಾಡಕ್ಕೆ? ನಿನಗ್ ಬರಲ್ವಾ? ನೀನೊಬ್ಬನಿಗೆ ಬರದ? ಎಲ್ಲರನ್ನೂ ಮಾತಾಡೋದು. ಏ ಅವನಂತವನ್ರಿ, ಅವನಂತ ಮಗರಿ ಅವನು, ನಮ್ಮ ಹತ್ರ ಏನ್ ಮಾಡ್ಕೊಳ್ಳೋಕ್ಕಾಗುತ್ತೆ? ಏನ್ ಮಾಡ್ತೀಯ? ಏನ್ ಮಾಡ್ಬಿಡ್ತೀನಿ? ಸರಿ, ಮ್ಯಾಕ್ಸಿಮಮ್ ಏನ್ ಮಾಡ್ತೀಯ? ಆಯ್ತಪ್ಪ, ಈಗ ಪುನೀತ್ ಕೆರೆಹಳ್ಳಿ ಅವ್ರಿಗೆ ಏನೋ ಶಾಂತಿ ಸುವ್ಯವಸ್ಥೆ ಕಾಪಾಡಕ್ಕೋಸ್ಕರ ಪೊಲೀಸರು ತಡೆದ್ರು, ಓಕೆ, ಡಿ ಸಿ ಆರ್ಡರ್ ಇತ್ತು, ಓಕೆ. ನಾಳೆ ನಾನೇನಾದ್ರೂ ಧರ್ಮಸ್ಥಳಕ್ಕೆ ಬರ್ಬೇಕು ಅಂತಂದ್ರೆ ನಿಮ್ ಪರ್ಮಿಷನ್ ತಗೊಂಡ್ ಬರ್ಬೇಕಾ ಏನ್ ಹೇಳಿ? ಆಯ್ತು, ನಾನ್ ಕರೆ ಕೊಡ್ತೀನಿ, ನಾನು ಬರ್ತಿದ್ದೀನಿ ಧರ್ಮಸ್ಥಳಕ್ಕೆ ಅಂತ. ಆಗ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಕಡೆ ಒಂದ್ ಎರಡ್ ಮೂರು ರೆಸ್ಪಾನ್ಸ್ ಬರುತ್ತೆ, ವಿಡಿಯೋ ಬರುತ್ತೆ, ಕಮೆಂಟ್ಗಳು ಬರುತ್ತೆ, ಬಂದು ನೋಡ ಮಾಡ್ತೀನಿ ನಿನಗೆ, ಬಾರ್ತೀನಿ ಹಂಗೆ ಹಿಂಗೆ ಅಂತ ಅಂತಾರೆ. ಸೊ ಆಗ ನಾನು ಧರ್ಮಸ್ಥಳಕ್ಕೆ ಬರಂಗಿಲ್ಲ. ಧರ್ಮಸ್ಥಳದ ಪರ ಮಾತಾಡೋರು ಯಾರು ಧರ್ಮಸ್ಥಳಕ್ಕೆ ಕಾಲಿಡಂಗಿಲ್ಲ, ಬೆಳ್ತಂಗಡಿ ಜಿಲ್ಲೆಗೆ ಕಾಲಿಡಂಗಿಲ್ಲ ಅನ್ನೋಂಗ ಆಯ್ತು ಲೆಕ್ಕಾಚಾರ. ಪೊಲೀಸರು ಸೂಕ್ತ ಭದ್ರತೆ ಕೊಟ್ಟು ಕರ್ಕೋಗಿ, ಇವನು ಇವ್ನಿಗೆ ಎದ್ರಕೊಂಡು ಜೀವನ ಮಾಡಕ್ಕಾಗುತ್ತ ಹಂಗಾದ್ರೆ? ಎಷ್ಟು ದಿನ ಅಂತ ಬದುಕದು ಇವ್ನಿಗೆ ಎದ್ರಕೊಂಡು? ಅವನು ಯಾರು ಪ್ರಜ್ವಲ್ ಗೌಡ ಅನ್ನೋನ್ ಮೇಲೆ ಕೇಸ್ ಆಗಿದೆ, ಮನೋಜ್ ಅನ್ನೋನ್ ಮೇಲೆ ಕೇಸ್ ಆಗಿದೆ, ಒಂದ್ ಐದಾರು ಜನ ಚಿಲ್ಲರೆ ರೌಡಿಗಳ ಮೇಲೆ ಕೇಸ್ ಆಗಿದೆ. ನಾಲಾಯಕ್ಗಳು ಒಬ್ಬೊಬ್ರು ಬಾಯಲ್ಲಿ ಧಿಕ್ಕಾರ ಕೂಗ್ಲಿಕ್ಕೆ ಏನು ಏನಿದೆ, ಕಾನ್ಸ್ಟಿಟ್ಯೂಷನಲ್ ವರ್ಡ್ ಯಾವ್ದು, ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ ಯಾವ್ದು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಅಂತ ಮಗ ಇಂಥ ಮಗಂಗ್ ಧಿಕ್ಕಾರ ಅಂತ ಕೂಗ್ಕೊಂಡು ಏನ್ರಿ ಇದು? ಆ ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಮಾಡ್ಕೊಂಡು ಏನೇ ನೀವು? ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಬೆಳ್ತಂಗಡಿ. ಮಹೇಶ್ ಶೆಟ್ಟಿ ಅವ್ರ ಅಪ್ಪಂದು ಅಲ್ಲ, ಇವ್ನ ಯಾರೋ ಇದನ್ನಲ್ಲ ಪ್ರಜ್ವಲ್ ಅವ್ರ ಅಪ್ಪಂದು ಅಲ್ಲ, ಅವ್ನ ಯಾರೋ ಮನೋಜ್ ಇದನ್ನಲ್ಲ ಅವ್ರ ಅಪ್ಪಂದು ಅಲ್ಲ. ನಮ್ಮ ರಾಜ್ಯದಲ್ಲಿರುವಂತಹ ಪ್ರತಿಯೊಂದು, ನಮ್ಮ ರಾಜ್ಯ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿರೋ ಪ್ರತಿ ಮೂಲೆ ಮೂಲೆಗೂ ಹೋಗ್ಬೋದು ಒಬ್ಬ ವ್ಯಕ್ತಿ. ತಲೆಯಲ್ಲಿ ಇಟ್ಕೊಳ್ಳಿ. ಇರ್ಲಿ, ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ಪೊಲೀಸರು ವ್ಯವಸ್ಥೆ ಮಾಡಿದ್ದಾರೆ, ಓಕೆ. ಏನಾರ ಒಂದು ಗುಂಪು ಘರ್ಷಣೆ ಆಗ್ಬೋದೇನೋ ಅಂತ. ಎಷ್ಟು ದಿನ ತಡಿತೀರಿ ಅನ್ನೋದು ನನ್ನ ಕ್ವಶನ್. ಈಗ ನಾನು ನಾಳೆ ಬರ್ಬೇಕು ಅಂತ ಅನ್ಕೊಂಡ್ರೆ ನಿಮಗ್ ಮನವಿ ಕೊಡ್ಬೇಕಾ ಫಸ್ಟ್? ತಿಮರೋಡಿ ಸರ್, ನಾವು ಬರ್ತಾ ಇದೀವಿ ಸರ್ ಧರ್ಮಸ್ಥಳಕ್ಕೆ, ದಯವಿಟ್ಟು ಸರ್ ನನ್ನ ಫ್ಯಾಮಿಲಿನ ದರ್ಶನ ಮಾಡ್ಸಕ್ ಬರ್ತಾ ಇದೀನಿ, ಆ, ಬಿಡಿ ಅಂತ ಹೇಳ್ಬೇಕಾ? ಬೆಳ್ತಂಗಡಿ ಪೊಲೀಸವ್ರ ಮೇಲೆ ನಂಗೆ ಅನುಮಾನ ಬರ್ತಾ ಇದೆ, ಯಾಕೆ ಅಂತಾನು ಹೇಳ್ತೀನಿ ಕೇಳಿ. ಇದೇ ಒಂದು ಹತ್ತು ದಿನಗಳ ಹಿಂದೆ ಒಂದು ಆಡಿಯೋ ಲೀಕ್ ಆಗುತ್ತೆ. ಜೈನ ಧರ್ಮದವ್ರ ಬಗ್ಗೆ, ಜೈನರು ಸಾಕಷ್ಟು ದುಡ್ಡಿಟ್ಟಿದ್ದಾರೆ, ಅಂತ ಮಕ್ಕಳು ಇಂಥ ಮಕ್ಕಳು ಅಂತ ಏನೋ ಬೈತಾರೆ. ಅದರ ವಿರುದ್ಧವಾಗಿ ಅಜಯ್ ಕುಮಾರ್ ಪಿ ಕೆ ಬಿನ್ ವೃಷಭನಾಥ, ಮೂವತ್ತೇಳು ವರ್ಷದಂತಹ ಯುವಕ, ಜೈನ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿ, ದ್ವೇಷ ಭಾವನೆಯನ್ನ ಧಾರ್ಮಿಕ ಭಾವನೆಗಳಿಗೆ ಆಘಾತವನ್ನುಂಟು ಮಾಡಿ ಜೈನ ಜಾತಿಗೆ ಮತ್ತು ಧರ್ಮಕ್ಕೆ ಅಪಮಾನಗೊಳಿಸಿದ ರಾಜು ಶೆಟ್ಟಿ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಇವರ ವಿರುದ್ಧ ಕಾನೂನಾತ್ಮಕವಾಗಿ ಆಕ್ಷನ್ ತಗೊಳ್ಳಿ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ಏನಾಯ್ತಾ ಕಂಪ್ಲೇಂಟು?
ಏನಾಯ್ತು? ನಾನು ಇದನ್ನ ನೇರವಾಗಿ ಬೆಳ್ತಂಗಡಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕೇಳ್ತಾ ಇದ್ದೀನಿ, ಏನಾಯ್ತು ಸರ್? ದಯಮಾಡಿ ಇದಕ್ಕೆ ನೀವು ಉತ್ತರ ಕೊಡಬೇಕು. ಯಾಕೆ ಯಾಕೆ ಈ ಮಲತಾಯಿ ಧೋರಣೆ? ಅವನು ಅಷ್ಟರ ಮಟ್ಟಿಗೆ ಪ್ರಚೋದನಾಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ, ಅಷ್ಟರ ಮಟ್ಟಿಗೆ ಪ್ರಚೋದನೆಯನ್ನು ಮಾಡ್ತಾ ಇದ್ದಾನೆ, ಜನರನ್ನ ಎದುರಿಸ್ತಾ ಇದ್ದಾನೆ, ಯಾಕೆ ಆಕ್ಷನ್ ತಗೊಳ್ತಾ ಇಲ್ಲ? ಮಹೇಶ್ ಶೆಟ್ಟಿ ತಿಮ್ಮರೋಡಿಯನ್ನ ಬಂಧಿಸಿ ಕರ್ಕೊಂಡೋಗ್ ಕೂರ್ಸಿ, ಏಯ್ ತಿಮ್ಮನ ಮಕ್ಕಳ ನೀವುಗಳು ನಾಟಕ ಆಡ್ತಾ ಇದ್ದೀರಾ ಅಂತ ಕೇಳಿ ಎರಡು ಒದಿರಿ. ಇವ್ರ ಹಿಂದೆ ನಾಲ್ಕೈದು ಜನ ಜೈಕಾರ ಕೂಗೋರಿದ್ದಾರೆ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ? ಪ್ರಶ್ನೆ ಮಾಡೋರೇ ಇಲ್ವಾ ಇವ್ರನ್ನ? ನನ್ನ ಪ್ರಶ್ನೆ ಇದು. ದಯಮಾಡಿ ಪೊಲೀಸ್ ಇಲಾಖೆ ಇದಕ್ಕೆ ಒಂದು ಗಮನ ಹರಿಸಬೇಕು. ಇದ್ರ ವಿಚಾರ ಒಂದಾಯ್ತು ಅಂತಂದ್ರೆ, ಇದೇ ವ್ಯಕ್ತಿ ನೆನ್ನೆ ಒಂದು ಫೇಸ್ಬುಕ್ ನಲ್ಲಿ ಬರ್ಕೋತಾನೆ ಇವತ್ತು ಬೆಳಿಗ್ಗೆ, ಮಹೇಶ್ ಶೆಟ್ಟಿ ತಿಮರೋಡಿ, ನನ್ನ ಹುಡುಗರು ಪ್ರಜ್ವಲ್ ಕೆ ವಿ ಗೌಡ ಮತ್ತು ಮನೋಜ್ ಕುಂಜರ್ಪ ನಿನ್ನೆಯ ದಿನ M D M A cocaine ಸೇವಿಸಿ ಗಲಾಟೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಬೇಕಾದ್ರೆ ಅವರನ್ನ ಕರ್ಕೊಂಡೋಗಿ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಲಿ. M D M A cocaine drugs ತಗೊಳ್ಳಂತ ಪ್ರಮೇಯ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಕುಡ್ಕೊಂಡು ಹೋಗಿರೋದಕ್ಕಂತೂ ಪ್ರೂಫ್ ಇದೆಯಾ? ಯಾರೋ ಅವ್ರ ಕಡೆಯವ್ರು ಯಾರೋ ಇನ್ಸ್ಟಾಗ್ರಾಮ್ ನಲ್ಲಿ ತೆಗೆದು ಸ್ಟೋರಿಗೆ ಹಾಕೊಂಡಿಯಾರ, ಕುಡ್ಕೊಂಡು ಹೋಗ್ಬಿಟ್ಟು ಗಲಾಟೆ ಮಾಡು ಅಂತ ಹೇಳಿಯಾರ? ಯಾವ ಕಾನೂನು ಹೇಳಿದೆ? ಒಳಗಡೆ ಇರೋ ಎಣ್ಣೆನೆ ಅಷ್ಟು ಮಾತಾಡಿಸ್ತಾ ಇರೋದು ಅವನ ಹತ್ರ. ಅವ್ನ ಪಾಪ ಮಾತಾಡಕ್ ಆಗ್ತಾ ಇಲ್ಲ ಯಾರೋ ಒಬ್ಬನಿಗೆ, ಅವನ ಹೆಸರೇನು ಮನೋಜ ಅನ್ಸುತ್ತೆ ಅವನ ಹೆಸರು, ಮಾತಾಡಕ್ ಆಗ್ತಾ ಇಲ್ಲ ಅವನಿಗೆ. ಕೋಳಿ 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 ಅಂತ ಇದ್ದಾನೆ ನಾವು, ಪುನೀತ್ ಕೆರೆಹಳ್ಳಿ ಅನ್ನೋದಕ್ಕೆ ಕೋಳಿ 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 ಅಂತ ಇದ್ದಾನೆ. ಅಷ್ಟ್ರ ಮಟ್ಟಿಗೆ ನಶ ಆಗಿದ್ದಾನೆ, ಅಷ್ಟ್ರ ಮಟ್ಟಿಗೆ ಟೈಟ್ ಆಗಿದ್ದಾನೆ, ಅಷ್ಟ್ರ ಮಟ್ಟಿಗೆ ಟೈಟ್ ಆಗಿ ಈ ತರ ಇವ್ರ ದರ್ಪಗಳು. ಇನ್ನ ಇದ್ರ ಜೊತೆಗೆ ಇನ್ನೊಂದು ಬಹಳಷ್ಟು ದೊಡ್ಡ ಪ್ರಶ್ನೆ ನಾನು ಕೇಳ್ಬೇಕಾಗಿರುವಂತದ್ದು, ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಕೇಸ್ ಆಗುತ್ತೆ, ಇನ್ನೂರ ಐವತ್ತೈದು ಮತ್ತು ಇನ್ನೂರ ಐವತ್ತಾರನೇ ನಂಬರು. ಯಾಕೆ ಆ ಕೇಸ್ ವಜಾ ಆಯ್ತು ಸ್ಟೇಷನ್ ಇಂದ, ಕೋರ್ಟ್ ಇಂದ? ಗೌರ್ಮೆಂಟ್ ಪರ ಮಾತಾಡಬೇಕಾಗಿದ್ದಂತಹ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೇಸನ್ನ ಯಾಕೆ ವಜಾಗೊಳಿಸಲ ಕೆಲಸ ಮಾಡಿದ್ರು? ಏನ ಕೇಸು ಅಂತಂದ್ರೆ, ತಿಮ್ಮರೌಡಿ ಸ್ಟೇಷನ್ಗೆ ಬೆಂಕಿ ಕೊಟ್ಟು ಆ ಸ್ಟೇಷನ್ಗೆ ಬೆಂಕಿ ಹಚ್ತೀನಿ, ಮತ್ತೆ ಬ ಪೊಲೀಸರ ಜೀಪ್ಗಳಿಗೆ ಡ್ಯಾಮೇಜ್ ಮಾಡಿರ್ತಾನೆ, ಸರ್ಕಾರಿ ವಾಹನಗಳನ್ನ ಡ್ಯಾಮೇಜ್ ಮಾಡಿರುವಂತ ಕೇಸ್ ಇದು. ಇನ್ನೂರ ಐವತ್ತಾರು ಎರಡ್ ಸಾವಿರದ ಇಪ್ಪತ್ತೈದು ಸಾರಿ ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಹದಿನೈದರಲ್ಲಿ ಈ ಕೇಸು ವಜಾ ಆಗುತ್ತೆ ಕೋರ್ಟಿಂದ. ಯಾಕಾಯ್ತು? ಮಹೇಶ್ ಶೆಟ್ಟಿ ತಿಮರೋಡಿಯವರ ವಿರುದ್ಧ ಸುಮೋಟೋ ಕೇಸ್ ಹಾಕಿದ್ದಿದ್ ಯಾರು? ಯೋಗೇಶ್. ಯಾವ ಇನ್ಸ್ಪೆಕ್ಟರ್ ನೀವು ಯೋಗೇಶ್ ಹೇಳ್ತಿರ್ತೀರಿ, ಅವರು ಸುಮೋಟೋ ಕೇಸನ್ನ ಹಾಕಿರ್ತಾರೆ. ಇದ್ದಿದ್ದು ಎರಡು ಮೂರು ದಿನ ಅಷ್ಟೇ ಅಲ್ಲಿ ಡ್ಯೂಟಿಲಿ. ಅದಾದ ಮೇಲೆ ಭಾಸ್ಕರ್ ರೈ ಬರ್ತಾರೆ. ಭಾಸ್ಕರ್ ರೈ ಬಂದ ಮೇಲೆ ಈ ಎಲ್ಲಾ ಪ್ರಕ್ರಿಯೆಗಳ ಆರಂಭ ಆಗ್ತವೆ.
ನೀವೆಲ್ಲ ಕಡೆ ಅಬ್ಸರ್ವ್ ಮಾಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಮಾತಾಡ್ಬೇಕಾದ್ರೆ ಯೋಗೇಶ್ ಹೆಸರು ಹೇಳ್ತಾರೆ ಹೊರತು ಭಾಸ್ಕರ್ ರೈ ಹೆಸರು ಹೇಳೋದೇ ಇಲ್ಲ. ಯಾಕೆ ಅಂತಂದ್ರೆ ಭಾಸ್ಕರ್ ರೈದು ಅವ್ರದ್ದು ಸಂಬಂಧ ಬಹಳ ಚೆನ್ನಾಗಿದ್ದಂತ ಸಂಬಂಧ, ಏನೋ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬದುಕ್ತಾ ಇದ್ರು. ಸಿ, ನನಗೆ ಲೀಸ್ಟ್ ಬಾದರ್ ಅವ್ರು, ಅವ್ರದ್ದು ಏನಾರ ಆಗ್ಲಿ ರೀ, ಇವರ ಟಾರ್ಗೆಟ್ ಧರ್ಮಸ್ಥಳನೇ. ನಾನು ತುಂಬಾ ನೇರವಾಗಿ ಹೇಳ್ತಾ ಇದ್ದೀನಿ, ಹಿಂದೂಗಳೇ, ಮಂಜುನಾಥನ ಭಕ್ತರೇ, ಇವತ್ತು ಇವ್ರನ್ನ ಇಲ್ಲೇ ಮಟ್ಟ ಹಾಕ್ಲಿಲ್ಲ ಅಂತಂದ್ರೆ ನಾಳೆ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ, ನಾಳಿದ್ದು ನಂಜನಗೂಡಿಗೆ ಬರ್ತಾರೆ, ನೆಕ್ಸ್ಟ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾರೆ, ಇನ್ನ ಯಾವ್ಯಾವ ದೇವಸ್ಥಾನಗಳಿವೆ ಅದೆಲ್ಲದಕ್ಕೂ ಬಂದು ದಾಳಿ ಮಾಡೋ ಕೆಲಸವನ್ನ ಮಾಡ್ತಾರೆ. ಇವತ್ತೇ ಇವ್ರನ್ನೆಲ್ಲ ಕಟ್ಟಾಕ್ಬೇಕು, ಇವತ್ತೇ ಇವ್ರನ್ನೆಲ್ಲ ಮಟ್ಟ ಹಾಕ್ಬೇಕು. ಈ ಗ್ಯಾಂಗ್ ಇದೆಯಲ್ಲ ಇದು, ಈ ಏನಂತಾರೆ ಗೊತ್ತಾ, ರಕ್ತ ಬಿಜಾಸುರ ಅಂತಾರಲ್ಲ, ಆ ತರ ಅವ್ನ್ ರಕ್ತ ಇಲ್ಲಿ ಬಿದ್ರೆ ಮುಂದಷ್ಟು ಮತ್ತೊಂದಷ್ಟು ಜನ ಹುಟ್ಟು ಬಿಡ್ತಾರಲ್ಲ, ಆ ತರ ಒಂದು ಗ್ಯಾಂಗ್ ಇದು. ದಿನದಿಂದ ದಿನಕ್ಕೆ ಕೊರೋನಾ ವೈರಸ್ಗಿನ್ನ ಜಾಸ್ತಿ ಹರಡ್ತಾ ಇದೆ, ಕೊರೋನಾ ವೈರಸ್ಗಿನ್ನ ಫಾಸ್ಟ್ ಆಗಿ ಹರಡ್ತಾ ಇದೆ ಈ ಗ್ಯಾಂಗು. ಸ್ವಲ್ಪ ಎಚ್ಚೆತ್ಕೋಬೇಕು. ಈಗಲೇ ಕಾನೂನು ಸುವ್ಯವಸ್ಥೆ ಬಗ್ಗೆ ಬೆಳ್ತಂಗಡಿ ಪೊಲೀಸರು ಸೂಕ್ತ ವ್ಯವಸ್ಥೆಯನ್ನ ಮಾಡಿ ತಿಮರೋಡಿ ಮೇಲಾಗಿರುವಂತ ಕೇಸ್ ಬಗ್ಗೆ ನೀವು ನಿಜವಾಗ್ಲೂ ಆಕ್ಷನ್ ತಗೊಳ್ಳೇಬೇಕು. ಒಂದು ಧರ್ಮದ ವಿರುದ್ಧ ಅಷ್ಟು ಅಷ್ಟು ಕೆಟ್ಟವಾಗಿ ಮಾತಾಡ್ತಾನೆ ಅಂತಂದ್ರೆ ಅಂತವನ ವಿರುದ್ಧ ನೀವು ಕ್ರಮ ಕೈಗೊಳ್ಳಲೇಬೇಕು. ಇಲ್ಲ ನಾಳೆ ನೀವೆಲ್ಲರೂ ಕೂಡ ಜನರಿಗೆ ಉತ್ತರಿಸಬೇಕಾದಂತ ಸ್ಥಿತಿಗಂತೂ ಬರ್ತೀರಿ. ಇದಂತೂ ಗ್ಯಾರಂಟಿ ನಾನು ಹೇಳ್ತೀನಿ. ಬೆಳ್ತಂಗಡಿ ಪೊಲೀಸರೇ, ನಿಮ್ಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ಮಹೇಶ್ ಶೆಟ್ಟಿ ತಿಮರೋಡಿಯ ಬಾಲವನ್ನ ಕತ್ತರಿಸಿ ಬೂಟ್ ಕಾಲ್ನಲ್ಲಿ ನಿಮ್ಮ ಸ್ಟೇಷನ್ ನಲ್ಲಿ ಎರಡು ಸಲ ಹೋದ್ರೆ ಮೋಸ್ಟ್ಲಿ ಸರಿಯಾಗ್ಬೋದು ಈ ಮನುಷ್ಯ. ಮಾನಸಿಕ ಅಸ್ವಸ್ಥ ಆಗೋಗಿದ್ದಾನೆ, ಇಲ್ಲ ನಿಮ್ಹಾನ್ಸಲ್ಲಿ ಟ್ರೀಟ್ಮೆಂಟ್ ಬೇಕು ಅಂತಂದ್ರೆ ಹೇಳಿ ಜನರೆಲ್ಲ ಚಂದು ವಸೂಲಿ ಮಾಡ್ಕೊಡ್ತೀವಿ, ಅವನು ಟ್ರೀಟ್ಮೆಂಟ್ ಕೊಡ್ಸಿ. ನಿಮಿಷಕ್ಕೊಂದು ಮಾತಾಡ್ತಾನೆ, ಮತ್ತೆ ಬಂದು ಹೇಳ್ತಾನೆ ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ಏನ್ ಹೇಳಿದ್ವಿ ಇವತ್ತು ಅದೇ ಹೇಳ್ತಾ ಇದೀವಿ ಅಂತ. ನಿಮಿಷಕ್ಕೊಂದು ಮಾತಾಡ್ತಾ ಇದ್ದಾನೆ, ಒಂದು ನಿಮಿಷಕ್ಕೊಂದೊಂದು ಮಾತು ಹೇಳ್ತಾ ಇದ್ದಾನೆ ತಿಮರೋಡಿ. ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಜನಗಳು ಮಬ್ಬಾಗಿ ಮಹೇಶ್ ಶೆಟ್ಟಿ ತಿಮರೋಡಿನ ಫಾಲೋ ಮಾಡೋದಕ್ಕಿಂತ ಮುಂಚೆ ಕೆಲವೊಂದಷ್ಟು ವಿಚಾರಗಳನ್ನ ಸೂಕ್ಷ್ಮವಾಗಿ ಇಳಿದು ನೋಡಿದ್ರೆ ನಿಮ್ಗೆ ಅರ್ಥ ಆಗೋಗುತ್ತೆ ರಿಯಲ್ ಕಲ್ಪ್ರಿಟ್ಸ್ ಯಾರು ಅಂತ, ಯಾರು ಅಂತ. ಬಹಳ ಆಕ್ರೋಶಭರಿತವಾಗಿ ಮಾತಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಅಷ್ಟು ನೋವಿದೆ ಒಳಗೆ. ಹೇಳದ್ನಲ್ಲ, ಇವರ ಟಾರ್ಗೆಟ್ ಹಿಂದೂ ಧಾರ್ಮಿಕ ಕ್ಷೇತ್ರಗಳು, ಅದಕ್ಕೆ ಪ್ಯಾರಲಲ್ ಆಗಿರುವಂತ ಇನ್ನೊಂದು ದೇವಸ್ಥಾನ ಕಟ್ಟಿಯೇನೆ, ಅದ್ ನಿಮಗ್ ಗೊತ್ತಿರ್ಬೇಕು. ಈಗ ಅದ್ರ ಇಂಟರ್ವ್ಯೂ ಸ್ಟಾರ್ಟ್ ಮಾಡಿಯೇನೆ ಎಲ್ಲಾ ಯೂಟ್ಯೂಬ್ ಚಾನೆಲ್ಗಳನ್ನ ಪೇಮೆಂಟ್ ಕೊಟ್ಟುಬಿಟ್ಟು ಕರ್ಕೊಬಂದು ಇಂಟರ್ವ್ಯೂ ಮಾಡಿಸ್ತಾ ಇದ್ದಾನೆ. ಆ ಜಾಗದಲ್ಲಿ ನಿಂತ್ಕೊಂಡು ನೋಡಿ, ಇದು ನಮ್ ದೇವಸ್ಥಾನ, ಇಲ್ಲಿ ಮಂಜುನಾಥ ಸ್ವಾಮಿ ಇದೆ, ರಕ್ತೇಶ್ವರಿ ಇದೆ, ಸುಬ್ರಹ್ಮಣ್ಯ ಇದೆ, ನಾಗದೇವತೆಗಳಿವೆ, ಮಾಡ್ತಾ ಇದ್ದಾನೆ. ಇದೆಲ್ಲ ಅರ್ಥ ಮಾಡ್ಕೊಳ್ಳಿ ನೀವು. ನೀವು ಅರ್ಥನೇ ಮಾಡ್ಕೊಂಡ್ರೆ ಮಾತ್ರ, ನಿಮ್ಗೆಲ್ಲಾನು ಸೂಕ್ಷ್ಮವಾಗಿ ನೋಡಿದ್ರೆ ಮಾತ್ರ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಇದ್ರ ಹಿಂದೆ ಏನಿದೆ ಅಂತ.
ಇದ್ರ ವಿಚಾರವಾಗಿ ತರ್ತೀನಿ, ನಾನು ಎಲ್ಲ ವರ್ಕ್ ತರ್ತೀನಿ. ಇವರನ್ನ ಬೆತ್ತಲಾಗಿ ನಿಲ್ಲಿಸೋದೇ ನಮ್ ಜವಾಬ್ದಾರಿ. ಆ ಕೆಲಸವನ್ನ ಕಂಪ್ಲೀಟ್ ಆಗಿ ಮಾಡ್ತೀನಿ. ನಂಬೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.